ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪ್ರಥಮ ಸ್ಕಂದದಲ್ಲಿ ವೇದವ್ಯಾಸರ ವಿಷಾದ, ಅವರ ಬಳಿಗೆ ನಾರದರ ಆಗಮನ ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಇತಿ ಬ್ರುವಾಣಂ ಸಂಸ್ತೂಯ ಮುನೀನಾಂ ದೀರ್ಘಸತ್ರಿಣಾಂ ವೃದ್ಧ ಕುಲಪತಿ ಸೂತಂ ಬರ್ಹ್ವಚ ಶೌನಕೋಬ್ರವೀತ್. ವ್ಯಾಸರು ಹೇಳುತ್ತಾರೆ, ಆ ದೀರ್ಘಕಾಲದ ಸತ್ರಯಾಗದಲ್ಲಿ ನೆರೆದಿದ್ದ ಮುನಿಗಳಲ್ಲಿ ಜ್ಞಾನದಲ್ಲೂ ವಯಸ್ಸಿನಲ್ಲೂ ವೃದ್ಧರಾಗಿದ್ದ ಋಗ್ವೇದಿ ಕುಲಪತಿ ಶೌನಕರು ಅಲ್ಲಿ ಪ್ರವಚನ ಮಾಡುತ್ತಿದ್ದ ಸೂತಪುರಾಣಿಕರನ್ನು ಅಭಿನಂದಿಸಿ ಅವರನ್ನು ಹೀಗೆ ಪ್ರಾರ್ಥನೆ ಮಾಡಿದರು. ಸೂತಪುರಾಣಿಕರನ್ನು ಕುರಿತು ಶೌನಕಾದಿ ಮಹರ್ಷಿಗಳ ಪ್ರಶ್ನೆ: ಓ ಮಹಾಭಾಗ್ಯಶಾಲಿಯೇ, ಪ್ರವಚನ ಕಲಾ ಪಂಡಿತನೇ, ಸೂತಪುರಾಣಿಕನೇ, ಭಗವಾನ್ ಶುಕ ಮಹರ್ಷಿಯು ಯಾವ ಪುಣ್ಯವಾದ ಶ್ರೀಮದ್ಭಾಗವತ ಕಥೆಯನ್ನು ಹೇಳಿದನೋ ಅದನ್ನೇ ನಮಗೂ ಹೇಳು. ಈ ಕಥಾ ಪ್ರವಚನ ನಡೆದದ್ದು ಯಾವ ಯುಗದಲ್ಲಿ, ಯಾವ ಜಾಗದಲ್ಲಿ, ಏತಕ್ಕಾಗಿ ಈ ಪ್ರವಚನ ನಡೆಯಿತು, ಯಾರ ಪ್ರೇರಣೆಯಂತೆ ಮುನಿಶ್ರೇಷ್ಠರಾದ ಕೃಷ್ಣದ್ವೈಪಾಯನರು ಈ ಪುರಾಣ ಸಂಹಿತೆಯನ್ನು ರಚಿಸಿದರು? ತಸ್ಯ ಪುತ್ರೋ ಮಹಾಯೋಗಿ ಸಮದ್ರಂಗ್ ನಿರ್ವಿಕಲ್ಪಕಃ ಏಕಾಂತ ಮತಿರುನ್ನಿದ್ರೋ ಗೂಢೋ ಮೂಢ ಇವೇಯತೆ. ಅವರ ಸುಪುತ್ರನಾದ ಶುಕಮಹರ್ಷಿಯಾದರೂ ಮಹಾಯೋಗಿ, ಸಮದೃಷ್ಟಿಯುಳ್ಳವನು, ಬುದ್ಧಿ ವಿಕಲ್ಪವಿಲ್ಲದವನು, ಭೇದ ಭಾವರಹಿತನು, ಅಜ್ಞಾನ ನಿದ್ರೆಯಿಂದ ಎಚ್ಚೆತ್ತವನು, ತನ್ನ ಮಹಿಮೆಯನ್ನು ಪ್ರಕಟಪಡಿಸಿಕೊಳ್ಳದೆ ಮೂಢನಂತೆ ಕಾಣಿಸಿಕೊಳ್ಳುತ್ತಿದ್ದವನು, ಪ್ರಾಕೃತವಾದ ಸ್ತ್ರೀ ಪುರುಷ ಭೇದವನ್ನೇ ಕಾಣದಿದ್ದ ಅಧ್ಯಾತ್ಮ ವಿವೇಕಿ. ದೃಷ್ಟ್ವಾನುಯಾಂತ ಮೃಷಿಮಾತ್ಮ ಜಮಪ್ಯನಗ್ನಂ ದೇವ್ಯೋ ಹ್ರಿಯಾ ಪರಿದಧುರ್ನ ಸುತಸ್ಯ ಚಿತ್ರಂ ತದ್ವೀಕ್ಷ್ಯ ಪೃಚ್ಛತಿ ಮುನೌ ಜಗದುಸ್ತವಾಸ್ತಿ ಸ್ತ್ರೀಪುಂಭಿದ ನತು ಸುತಸ್ಯ ವಿವಿಕ್ತ ದೃಷ್ಟೇಹೇ. ಆತನು ಪರಿವ್ರಾಜಕನಾಗಿ ಮನೆಯಿಂದ ಹೊರಟು ಬಿಟ್ಟಾಗ ತಂದೆ ವೇದವ್ಯಾಸ ಮಹರ್ಷಿಗಳು ಅಗಲಿರಲಾರದೆ ಆತನನ್ನು ಹಿಂಬಾಲಿಸಿದರು. ಆಗ ಮಾರ್ಗದಲ್ಲಿ ದೇವತಾ ಸ್ತ್ರೀಯರು ಸ್ನಾನ ಮಾಡುತ್ತಿದ್ದರು. ಆಗ ಒಂದು ವಿಚಿತ್ರ ಸಂಗತಿ ನಡೆಯಿತು. ತರುಣನಾದ ಶುಕಮಹರ್ಷಿಯು ದಿಗಂಬರನಾಗಿ ಹೋಗುತ್ತಿದ್ದನು. ಆ ಸ್ತ್ರೀಯರು ಬಟ್ಟೆಯನ್ನುಟ್ಟುಕೊಳ್ಳಲಿಲ್ಲ. ಆದರೆ ವಸ್ತ್ರ ಧರಿಸಿದ್ದ ವೃದ್ಧರಾದ ವ್ಯಾಸರನ್ನು ನೋಡಿದೊಡನೆಯೇ ಅವರು ಲಜ್ಜೆಯಿಂದ ವಸ್ತ್ರಗಳನ್ನು ಉಟ್ಟುಕೊಂಡರು. ಏಕೆ ನಿಮ್ಮ ಈ ವಿಚಿತ್ರ ವ್ಯವಹಾರ ಎಂದು ವ್ಯಾಸರು ಅವರನ್ನು ಪ್ರಶ್ನಿಸಿದಾಗ ಅವರು, ಮಹಾತ್ಮರೇ, ತಮಗೆ ಸ್ತ್ರೀ ಪುರುಷ ಭೇದ ತೋರುತ್ತಿದೆ. ತಮ್ಮ ಪುತ್ರನಾದರೂ ಆ ಭೇದವನ್ನೇ ಕಾಣದೇ ಇರುವ ವಿವೇಕಿ ಎಂದು ಹೇಳಿದರಲ್ಲವೇ?
ಇಂತಹ ಆತ್ಮೈಕ ದೃಷ್ಟಿಯುಳ್ಳ ಮಹಾತ್ಮನು ಹುಚ್ಚನಂತೆಯೋ ಮೂಗನಂತೆಯೋ ಜಡನಂತೆಯೋ ಕುರುಜಾಂಗಲ ದೇಶವನ್ನು ಸೇರಿ ಹಸ್ತಿನಾವತಿಯಲ್ಲಿ ಓಡಾಡುತ್ತಿದ್ದಾಗ ಅಲ್ಲಿನ ಪುರವಾಸಿಗಳಿಗೆ ಈತನು ಪತ್ತೆಯಾದದ್ದಾದರೂ ಹೇಗೆ? ಪಾಂಡವನಂದನನಾದ ರಾಜರ್ಷಿ ಪರೀಕ್ಷಿತನಿಗೂ ಈ ಮುನಿಗೂ ಸಂಭಾಷಣೆ ಹೇಗೆ ಉಂಟಾಯಿತು? ಆ ಸಂವಾದದಲ್ಲಿ ಶ್ರುತಿ ಸಮಾನವಾದ ಈ ಭಾಗವತ ಸಂಹಿತೆ ಹೇಗೆ ಸೇರಿತು? ಹೇಳು ಹೇಳು ಮಹಾತ್ಮ. ಆ ಮಹಾಪುರುಷನು ಭಿಕ್ಷೆಯ ನೆಪದಲ್ಲಿ ಗೃಹಸ್ಥರ ಮನೆಗಳನ್ನು ಪುಣ್ಯತೀರ್ಥಗಳಂತೆ ಪವಿತ್ರಗೊಳಿಸುವುದಕ್ಕಾಗಿ ಅಲ್ಲಿಗೆ ಕೆಲವೊಮ್ಮೆ ಹೋದರೂ ಅಲ್ಲಿ ಹಸುವು ಹಾಲು ಕರೆಯುವಷ್ಟು ಕಾಲ ಮಾತ್ರ ನಿಲ್ಲುತ್ತಿದ್ದನು. ಆದರೆ ಈ ಪರೀಕ್ಷಿತ್ ರಾಜನ ಮನೆಯಲ್ಲಿ ಶ್ರೀಮದ್ ಭಾಗವತ ಪ್ರವಚನ ಮಾಡುವಷ್ಟು ದೀರ್ಘಕಾಲ ಹೇಗೆ ನಿಂತನು? ಇದು ಅಲ್ಲದೆ ಆ ಅಭಿಮನ್ಯು ಪುತ್ರನು ಪರಮ ಭಾಗವತೋತ್ತಮನೆಂದು ಕೇಳಿದ್ದೇವೆ. ಆ ಮಹಾತ್ಮನ ಅದ್ಭುತವಾದ ಜನ್ಮ ಮತ್ತು ಕರ್ಮಗಳನ್ನು ನಮಗೆ ವರ್ಣಿಸುವವನಾಗು. ಪಾಂಡವ ಕುಲತಿಲಕನಾದ ಆ ಪರೀಕ್ಷಿತ್ ರಾಜನಾದರೋ ಚಕ್ರವರ್ತಿಯಾಗಿದ್ದವನು. ಅಂತಹವನು ಸಾಮ್ರಾಜ್ಯ ಲಕ್ಷ್ಮಿಯನ್ನು ತೊರೆದು ಗಂಗಾ ತೀರದಲ್ಲಿ ಆಮರಣಾಂತ ಉಪವಾಸ ವ್ರತ ಮಾಡುವ ಪ್ರಸಂಗವು ಏಕೆ ಒದಗಿತು? ಆತನು ಅದ್ಭುತವಾದ ಪರಾಕ್ರಮ, ಸಿರಿ ಸಂಪತ್ತು, ಅಧಿಕಾರಗಳಿಗೆ ನೆಲೆಯಾಗಿದ್ದವನು. ಪರ ಮಹಾಪರಾಕ್ರಮಿಗಳಾದ ಶತ್ರುರಾಜರು ತಮ್ಮ ಒಳಿತಿಗಾಗಿ ರಾಶಿ ರಾಶಿ ಧನವನ್ನು ತಂದೊಪ್ಪಿಸಿ ಆತನ ಪಾದಪೀಠಗಳಿಗೆ ನಮಸ್ಕಾರ ಮಾಡುತ್ತಿದ್ದರು. ಇನ್ನು ಪ್ರಾಯದ ವಯಸ್ಸಿನಲ್ಲಿದ್ದ ಮಹಾವೀರನು ಅವನು. ಹೀಗಿದ್ದರೂ ಆತನು ತೊರೆಯಲು ಕಷ್ಟವಾದ ಅಖಂಡವಾದ ಐಶ್ವರ್ಯವನ್ನು ಮತ್ತು ಪ್ರಾಣವನ್ನು ತೊರೆದು ಬಿಡಲು ಏಕೆ ನಿಶ್ಚಯ ಮಾಡಿದನು? ಇದು ತುಂಬಾ ಅಚ್ಚರಿಯ ವಿಷಯವಾಗಿದೆ. ಶಿವಾಯ ಲೋಕಸ್ಯ ಭವಾಯ ಭೂತಯೇ ಯವುತ್ತಮ ಶ್ಲೋಕ ಪರಾಯಣ ಜನಾಃ ಜೀವಂತಿ ನಾಥಾರ್ಥಮಸೌ ಪರಾಶ್ರಯಂ ಮುಮೋಚ ನಿರ್ವಿದ್ಯ ಕುತಃ ಕಲೇವರಂ. ಪರಮಾತ್ಮ ಪರಾಯಣರಾದ ಸತ್ಪುರುಷರು ಜಗತ್ತಿನ ಮಂಗಳ, ಶ್ರೇಯಸ್ಸು ಮತ್ತು ಅಭ್ಯುದಯಗಳಿಗಾಗಿಯೇ ಬಾಳುವವರು, ಸ್ವಾರ್ಥಕ್ಕೋಸ್ಕರವಲ್ಲ. ಹೀಗೆ ಪರೋಪಕಾರಕ್ಕೆ ಮೀಸಲಾಗಿದ್ದ ತನ್ನ ಪವಿತ್ರವಾದ ದೇಹದಲ್ಲೂ ಬೇಸರಗೊಂಡು ಅದನ್ನು ಅವನು ಏಕೆ ಹೀಗೆ ತ್ಯಾಗ ಮಾಡಿದನು? ನಮ್ಮ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡು ಮಹಾತ್ಮ. ನೀನು ವೇದವಾಂಗ್ಮಯವೊಂದನ್ನು ಬಿಟ್ಟು ಉಳಿದ ಎಲ್ಲ ಶಾಸ್ತ್ರಗಳಲ್ಲೂ ಪಾರಂಗತನಾಗಿರುವೆ ಎಂದು ನಾವು ಬಲ್ಲೆವು. ಸೂತ ಪುರಾಣಿಕರು ಉತ್ತರಿಸುತ್ತಾರೆ, ಮಹರ್ಷಿಗಳೇ, ಈ ಚತುರ್ಯುಗ ಚಕ್ರದಲ್ಲಿ ಮೂರನೆಯದಾದ ದ್ವಾಪರ ಯುಗದಲ್ಲಿ ಶ್ರೀ ಭಗವಂತನ ಕಲಾವತಾರವಾದ ಮಹಾಯೋಗಿ ವೇದವ್ಯಾಸರು ಪರಾಶರರಿಂದ ಸತ್ಯವತಿಯ ಗರ್ಭದಲ್ಲಿ ಜನ್ಮ ತಾಳಿದರು. ಅವರು ಒಂದು ದಿನ ಸೂರ್ಯೋದಯದ ಸಮಯದಲ್ಲಿ ಸರಸ್ವತಿ ನದಿಯ ಪವಿತ್ರವಾದ ತೀರ್ಥದಲ್ಲಿ ಸ್ನಾನಾಹ್ನಿಕಗಳನ್ನು ಮುಗಿಸಿ ಏಕಾಂತವಾದ ಜಾಗದಲ್ಲಿ ಕುಳಿತಿದ್ದರು. ಪರಾವರ ತತ್ವಗಳನ್ನು, ಭೂತ ಭವಿಷ್ಯಗಳನ್ನು ಅರಿತಿದ್ದ ಆ ಮಹರ್ಷಿಗಳು ಕಾಲದ ವೇಗದಿಂದ ಪ್ರತಿಯೊಂದು ಯುಗದಲ್ಲೂ ಧರ್ಮಸಾಂಕರ್ಯ ಉಂಟಾಗುತ್ತಿರುವುದು, ಇದರ ಪ್ರಭಾವದಿಂದ ಭೌತಿಕ ವಸ್ತುಗಳಲ್ಲಿ ಅವುಗಳ ಸಹಜ ಶಕ್ತಿಯು ಕುಂದುತ್ತಿರುವುದು, ಮನುಷ್ಯರಲ್ಲಿ ಅಶ್ರದ್ಧೆ, ಸತ್ವಹೀನತೆ, ಬುದ್ಧಿಹೀನತೆ, ಅಲ್ಪಾಯಸ್ಸು ಮತ್ತು ಭಾಗ್ಯಹೀನತೆಗಳು ಉಂಟಾಗುತ್ತಿರುವುದು, ಸಾಮಾನ್ಯರಿಂದ ತಿಳಿಯಲು ಅಸಾಧ್ಯವಾಗಿರುವ ಇವುಗಳನ್ನೆಲ್ಲ ತಮ್ಮ ದಿವ್ಯಜ್ಞಾನದಿಂದ ಗಮನಿಸಿದರು. ಇಂತಹ ಸ್ಥಿತಿಯಲ್ಲಿ ಎಲ್ಲ ವರ್ಣಗಳ, ಎಲ್ಲ ಆಶ್ರಮಗಳ ಜನರಿಗೂ ಹಿತವನ್ನುಂಟು ಮಾಡುವ ನಿಲುವು ಯಾವುದು ಎಂಬುದನ್ನು ಆಲೋಚಿಸತೊಡಗಿದರು. ವೇದೋಕ್ತವಾದ 4 ಹೋತ್ರಗಳಿಂದ ಕೂಡಿದ ಯಜ್ಞಕರ್ಮವನ್ನು ಆಚರಿಸಿದರೆ ಜನರ ಹೃದಯ ಶುದ್ಧವಾಗುತ್ತದೆ ಎಂದು ಯೋಚಿಸಿ ಅವರು ಯಜ್ಞಗಳನ್ನು ವಿಸ್ತಾರವಾಗಿ ಅನುಷ್ಠಾನಕ್ಕೆ ತರಲು ಸಹಾಯಕವಾಗಲೆಂದು ಅಖಂಡವಾಗಿದ್ದ ವೇದವನ್ನು ಋಕ್ಕು, ಯಜಸ್ಸು, ಸಾಮ, ಅಥರ್ವ ಎಂದು 4 ವಿಭಾಗಗಳನ್ನಾಗಿ ವಿಂಗಡಿಸಿದರು. ಇತಿಹಾಸ ಮತ್ತು ಪುರಾಣಗಳು 5ನೆಯ ವೇದವೆನಿಸುತ್ತವೆ. ಇವುಗಳಲ್ಲಿ ಋಗ್ವೇದವನ್ನು ಪೌಲರು ವಿಶೇಷವಾಗಿ ಅಧ್ಯಯನ ಮಾಡಿ ಅದರ ಪ್ರವರ್ತಕರಾದರು. ಯಜುರ್ವೇದವನ್ನು ವೈಶಂಪಾಯನರು ಅಧ್ಯಯನ ಮಾಡಿ ಅದರಲ್ಲಿ ಪಾರಂಗತರಾದರು. ವಿದ್ವಾಂಸರಾದ ಜೈಮಿನಿಗಳು ಸಾಮವೇದದಲ್ಲಿ ನಿಷ್ಣಾತರಾದರು. ವರುಣ ಪುತ್ರರಾದ ಸುಮಂತು ಮುನಿಗಳು ಅಥರ್ವ ವೇದದಲ್ಲಿ ಪ್ರವೀಣರಾಗಿ ಅದರ ಪ್ರವರ್ತಕರಾದರು. ನನ್ನ ತಂದೆಯವರಾದ ರೋಮಹರ್ಷಣರು ಸೂತ ಮಹಾಮುನಿ ಉಗ್ರಶ್ರವಣರೆಂಬ ಸೂತ ಮಹಾಮುನಿಗಳು ಹೇಳುತ್ತಿರುವುದು, ನನ್ನ ತಂದೆಯವರಾದ ರೋಮಹರ್ಷಣರು ಇತಿಹಾಸ ಮತ್ತು ಪುರಾಣಗಳಲ್ಲಿ ಪ್ರಾವೀಣ್ಯವನ್ನು ಪಡೆದು ಅವುಗಳ ಪ್ರವರ್ತಕರಾದರು. ಈ ಎಲ್ಲ ಮಹರ್ಷಿಗಳು ತಮ್ಮ ತಮ್ಮ ವೇದಶಾಖೆಗಳನ್ನು ಇನ್ನೂ ಅನೇಕ ಶಾಖೆಗಳನ್ನಾಗಿ ವಿಭಜಿಸಿದರು. ಹೀಗೆ ಶಿಷ್ಯ ಪ್ರಶಿಷ್ಯರು ಮತ್ತು ಅವರ ಶಿಷ್ಯರ ಮೂಲಕ ವೇದಗಳಿಗೆ ಬಹುಶಾಖೆಗಳಾದವು. ದೀನವತ್ಸಲರು ಪರಮಪೂಜ್ಯರು ಆದ ಭಗವಾನ್ ವೇದವ್ಯಾಸರು ಸ್ಮರಣೆ ಧಾರಣೆಗಳ ಶಕ್ತಿಯು ಅತಿ ಕಡಿಮೆಯಾಗಿರುವ ಜನರೂ ಅವುಗಳನ್ನು ಧರಿಸಿ ಕೃತಾರ್ಥರಾಗುವಂತೆ ವೇದ ವಾಂಗ್ಮಯವನ್ನು ವಿಭಾಗ ಮಾಡಿದರು. ಸ್ತ್ರೀಯರು, ಶೂದ್ರರು ಮತ್ತು ಪತಿತ ದ್ವಿಜರು ವೇದಶ್ರವಣಕ್ಕೆ ಅಧಿಕಾರಿಗಳಲ್ಲದ್ದರಿಂದ ವೈದಿಕ ಕರ್ಮಗಳನ್ನು ಆಚರಿಸಲಾರದೆ ತಮ್ಮ ಶ್ರೇಯಸ್ಸನ್ನು ಸಾಧಿಸಿಕೊಳ್ಳುವ ಬಗೆಗೆ ಮೂರ್ಖರಾಗುತ್ತಾರಲ್ಲ, ಇವರಿಗೂ ಮಂಗಳವನ್ನು ಉಂಟು ಮಾಡಲು ಏನು ಮಾಡೋಣ ಎಂದು ಯೋಚಿಸಿ ಅದಕ್ಕಾಗಿ ಪರಮ ಕರುಣೆಯಿಂದ ವ್ಯಾಸ ಮುನೀಂದ್ರರು ಮಹಾಭಾರತವೆಂಬ ಇತಿಹಾಸವನ್ನು ರಚಿಸಿದರು. ಎಲೈ ಮಹರ್ಷಿಗಳೇ, ಹೀಗೆ ಅವರು ತಮ್ಮ ಸರ್ವಶಕ್ತಿಗಳಿಂದಲೂ ಸದಾ ಪ್ರಾಣಿಗಳ ಹಿತವನ್ನು ಸಾಧಿಸುವುದರಲ್ಲೇ ತತ್ಪರರಾಗಿದ್ದರು. ಅವರ ಮನಸ್ಸಿಗೆ ಸಂಪೂರ್ಣವಾದ ನೆಮ್ಮದಿ ಉಂಟಾಗಲಿಲ್ಲ. ಹೆಚ್ಚು ಪ್ರಸನ್ನತೆ ಇಲ್ಲದೆ ಖೇದಗೊಂಡಿದ್ದ ಆ ಧರ್ಮಜ್ಞರು ಸರಸ್ವತಿ ನದಿಯ ಪವಿತ್ರವಾದ ದಡದ ಏಕಾಂತವಾದ ಜಾಗದಲ್ಲಿ ಕುಳಿತು ವಿಚಾರ ಚಿಂತನೆ ಮಾಡುತ್ತಾ ಹೀಗೆ ಹೇಳಿಕೊಂಡರು: ನಾನು ನಿಷ್ಕಪಟ ಭಾವದಿಂದ ಬ್ರಹ್ಮಚರ್ಯಾದಿ ವ್ರತಗಳನ್ನು ಪಾಲಿಸುತ್ತಾ ವೇದಗಳನ್ನು, ಗುರುಜನರನ್ನು ಮತ್ತು ಅಗ್ನಿಗಳನ್ನು ಗೌರವದಿಂದ ಉಪಾಸನೆ ಮಾಡಿದ್ದೇನೆ. ಅವರ ಆಜ್ಞೆಯನ್ನು ಶಿರಸ ವಹಿಸಿದ್ದೇನೆ. ಮಹಾಭಾರತವನ್ನು ರಚಿಸುವುದರ ಮೂಲಕ ಸ್ತ್ರೀಯರು, ಶೂದ್ರರು ಮುಂತಾದವರು ಕೂಡ ತಮ್ಮ ತಮ್ಮ ಧರ್ಮ ಕರ್ಮಗಳ ಅರಿವನ್ನು ಪಡೆದುಕೊಳ್ಳುವಂತೆ ವೇದಾರ್ಥಗಳನ್ನು ಪ್ರಕಾಶಪಡಿಸಿದ್ದೇನೆ. ಬ್ರಹ್ಮವರ್ಚಸ್ಸುಗಳಲ್ಲಿ ಶ್ರೇಷ್ಠನೂ ಆಗಿದ್ದೇನೆ. ಇಷ್ಟೆಲ್ಲ ಇದ್ದರೂ ನನ್ನ ದೇಹದಲ್ಲಿರುವ ಆತ್ಮವು ಪೂರ್ಣ ತೃಪ್ತಿಯನ್ನು ಪಡೆದಿಲ್ಲವೆಂಬಂತೆ ಅನುಭವವಾಗುತ್ತಿದೆಯಲ್ಲ.
ಪ್ರಾಯಶಃ ನಾನು ಪರಮಹಂಸರಿಗೆ ಪ್ರಿಯವಾಗಿರುವ ಭಾಗವತ ಧರ್ಮಗಳನ್ನು ಪ್ರತಿಪಾದನೆ ಮಾಡಿಲ್ಲ. ಆ ಧರ್ಮಗಳು ತಾನೇ ಅಚ್ಯುತನಿಗೂ ಪ್ರಿಯವಾಗಿರುವುದು. ಇವುಗಳನ್ನು ಪ್ರಧಾನವಾಗಿ ಪ್ರತಿಪಾದನೆ ಮಾಡದೇ ಇರುವುದೇ ನನ್ನ ಅತೃಪ್ತಿಗೆ ಕಾರಣವಾಗಿರಬಹುದೇ? ಹೀಗೆ ತಮ್ಮನ್ನು ಅಪೂರ್ಣರೆಂಬಂತೆ ಭಾವಿಸಿಕೊಂಡು ಶ್ರೀ ಕೃಷ್ಣದ್ವೈಪಾಯನರು ಖೇದ ಪಡುತ್ತಿದ್ದಂತೆಯೇ ಆ ಆಶ್ರಮಕ್ಕೆ ದೇವರ್ಷಿ ನಾರದರು ದಯಮಾಡಿಸಿದರು. ಹಾಗೆಯೇ ದಯಮಾಡಿಸಿದ ಅವರನ್ನು ಕಂಡೊಡನೆಯೇ ವ್ಯಾಸ ಮುನೀಂದ್ರರು ಸಂಭ್ರಮದಿಂದ ಎದ್ದು ನಿಂತು ದೇವತೆಗಳಿಂದಲೂ ಪೂಜಿತರಾದ ದೇವರ್ಷಿ ನಾರದರಿಗೆ ವಿಧಿಪೂರ್ವಕವಾಗಿ ಸತ್ಕಾರ ಮಾಡಿದರು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದ ಪ್ರಥಮ ಸ್ಕಂದದಲ್ಲಿ 4ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.